ಮತ್ತೊಂದೆಡೆ ನಾಳೆ ಕ್ಯಾಬಿನೆಟ್ನಲ್ಲಿ ಈ ಬಗ್ಗೆ ಒಂದು ಫೈನಲ್ ನಿರ್ಧಾರ ಆಗಿ ಬಿಡಲಿದ್ದು, ಸರ್ಕಾರಕ್ಕೆ ಸಂಕಷ್ಟ ತರುವ ಎಲ್ಲ ಲಕ್ಷಣ ಗೋಚರಿಸ್ತಾ ಇದೆ. ಆದರೆ ಸದ್ಯಕ್ಕೆ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಳ್ಳೋ ತಂತ್ರಕ್ಕೆ ಸಿಎಂ ಪ್ಲಾನ್ ಮಾಡಿರೋ ಹಾಗೆ ಕಾಣ್ತಾ ಇದೆ.
ಸಿದ್ದರಾಮಯ್ಯಗೆ ಜಾತಿಗಣತಿ ಟೆನ್ಷನ್, ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಳ್ಳೋಕೆ ಸಿಎಂ ತಂತ್ರ. ಮೂರು ತಿಂಗಳು ರಿಪೋರ್ಟ್ ಜಾರಿ ಮುಂದೂಡಿಕೆ. ಕಳೆದ ಹತ್ತು ವರ್ಷದಿಂದ ಜಾತಿಗಣತಿ ವರದಿ ಜಾರಿಯಾಗ್ತಿಲ್ಲ ಅನ್ನೋ ಕೂಗು ರಾಜ್ಯದಲ್ಲಿ ಕೇಳಿಬರುತ್ತಿತ್ತು. ಕೊನೆಗೂ ಮೊನ್ನೆಯ ಸಚಿವ ಸಂಪುಟ ಸಭೆಯಲ್ಲಿ ಜಾತಿಗಣತಿ ವರದಿ ಮಂಡನೆಯಾಗಿದೆ. ಆದರೆ ಕ್ಯಾಶ್ ಡೇಟಾ ವಿರುದ್ಧ ಹಲವು ಸಮುದಾಯಗಳ ಮುಖಂಡರು ರೊಚ್ಚಿಗೆದ್ದಿದ್ದು ಸಿಎಂ ಸಿದ್ದರಾಮಯ್ಯಗೆ ಒಂದ್ ಕಡೆ ಸ್ವಪಕ್ಷದ ನಾಯಕರಿಂದಲೇ ಟೆನ್ಷನ್ ಶುರುವಾಗಿದೆ. ಪರ ವಿರೋಧ ಯಾವುದೇ ನಿರ್ಧಾರವಾದರೂ ಸರ್ಕಾರಕ್ಕೆ ಕಂಟಕಪ್ರಾಯವಾಗುವ ಚಾನ್ಸಸ್ ದಟ್ಟವಾಗಿವೆ. ಈಗ ಸದ್ಯಕ್ಕೆ ಪರ ವಿರೋಧದ ಟೆನ್ಷನ್ ಹೆಚ್ಚಾಗಿದ್ದು, ಸಚಿವ ಸಂಪುಟ ಸಭೆಯಲ್ಲಿ ವರದಿ ಜಾರಿಯಾಗುತ್ತಾ ಅಥವಾ ವರದಿ ಜಾರಿ ವಿಚಾರ ಮುಂದೂಡಿಕೆ ಆಗುತ್ತಾ, ಹೀಗೆ ಹತ್ತು ಹಲವು ಚರ್ಚೆಗಳು ಗರಿಗೆದರಿವೆ. ಮತ್ತೊಂದೆಡೆ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷ Jayaprakash Hegde ಮಾತನಾಡಿದ್ದು, ಈ ವರದಿಯಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ, ಹೀಗಾಗಿ ವರದಿ ಜಾರಿಯಾಗಬೇಕು ಎಂದಿದ್ದಾರೆ.
ಅವೈಜ್ಞಾನಿಕ ಆಗಿದೆ ಅಂತ ಹೇಳಿದರೆ ಏನು ವೈಜ್ಞಾನಿಕ ತಪ್ಪೇನಾಗಿದೆ ಅಂತ ಹೇಳಬೇಕಲ್ವಾ? ಮನೆ ಮನೆಗೆ ಹೋಗಿಲ್ಲ ಅಂತ ಹೇಳಲಿಕ್ಕೆ ನಾ ಎಲ್ಲ ಕಡೆಗೆ ಬಂದೆ. ಈಗ ನಮ್ಮ ಮನೆಗೆ ಬಂದಿದ್ದಾರೆ, ನಾನು ನಿನ್ನೆ ಬಿ ಎಲ್ ಶಂಕರ್ ಅವ್ರ ಹತ್ರ ಕೇಳಿದೆ. ಅವರು ಇಲ್ಲಿ ಮನೆಗೆ, ಬೆಂಗಳೂರು ಮನೆಗೆ ಹೋಗಿದ್ರಂತೆ, ಚಿಕ್ಕಮಗಳೂರು ಮನೆಗೆ ಹೋಗಿದ್ರಂತೆ. ನಾನೇ ಹಾಸನಲ್ಲಿ ಕೆಲವು ಮನೆ ವಿಸಿಟ್ ಮಾಡಿದಾಗ ಅವರು ಅಲ್ಲಿ ಬಾಗಿಲಲ್ಲಿ ಸ್ಟಿಕ್ಕರನ್ನು ಅಂಟಿಸಿದ್ರು.
ಇತ್ತ ವರದಿ ಅವೈಜ್ಞಾನಿಕ ಅಂತ ಬಿಜೆಪಿ, ಜೆಡಿಎಸ್ ಹೋರಾಟ ನಡೆಸ್ತಿದ್ರೆ ಕಾಂಗ್ರೆಸ್ನಲ್ಲಿರೋ voggaliga, ligayat ಸಮುದಾಯದ ನಾಯಕರು ಧರ್ಮ ಸಂಕಟಕ್ಕೆ ಸಿಲುಕಿದ್ದಾರೆ. ಸಿಎಂ ಸಿದ್ದರಾಮಯ್ಯ ನಡೆಗೆ ನೇರವಾಗಿ ಅಸಮಾಧಾನ ಹೊರಹಾಕ್ತಿರೋದು ಒಂದು ಕಡೆಯಾದ್ರೆ, ವರದಿ ಜಾರಿಗೆ ಅವಸರ ಬೇಡ ಅನ್ನೋದನ್ನ ಮನವರಿಕೆ ಮಾಡಿದ್ದಾರೆ.
ಪ್ರಾಥಮಿಕ ಹಂತದಲ್ಲಿದೆ. ನಾಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗ್ತಾ ಇದೆ. ಆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗೋಕ್ಕಿಂತ ಮುಂಚೆ ನಾವು ಏನೂ ನಿರ್ಣಯ ತೆಗೆದುಕೊಳ್ಳೋಕೆ ಬರೋದಿಲ್ಲ. ನಾವು ಮಿನಿಸ್ಟರ್ಸ್ ಇದ್ದೀವಿ, ನಾನಿದ್ದೀನಿ, ಈಶ್ವರ್ ಖಂಡ್ರೆ ಇದ್ದಾರೆ, ಶಿವಾನಂದ ಪಾಟೀಲ್ರು ಇದ್ದಾರೆ, ಎಸ್ ಎಸ್ ಮಲ್ಲಿಕಾರ್ಜುನ್ ಇದ್ದಾರೆ, ನಮ್ಮ ಸಣ್ಣ ಪ್ರಕಾಶ್ ಪಾಟೀಲ್ರು ಇದ್ದಾರೆ, ದರ್ಶನಾಪುರವ್ರು ಇದ್ದಾರೆ. ನಾವೆಲ್ಲವೂ ಕೂಡ ನಾವು ಅಲ್ಲಿ ಕ್ಯಾಬಿನೆಟ್ನಲ್ಲಿ ನಮ್ಮ ಏನು ಬಾ ಇದು ನಿಲುವುಗಳಿದ್ದಾವೆ, ನಮ್ಮೆಲ್ಲ ಏನು ಆತಂಕಗಳಿದ್ದಾವೆ, ನಮಗೆ ಒಳ್ಳೆಯದನ್ನು ಕೂಡ ಏನಾಗಿದೆ ಅದನ್ನು ಕೂಡ ಹೇಳ್ತೀವಿ.
ಒಟ್ನಲ್ಲಿ ಕಳೆದೊಂದು ವಾರದಿಂದ ರಾಜ್ಯದಲ್ಲಿ ಜಾತಿಗಣತಿ ಜಟಾಪಟಿ ಜೋರಾಗಿದೆ. ವರದಿ ಜಾರಿಗೆ ಮುಂದಾಗಿರೋ ಸಿಎಂ ಸಿದ್ದರಾಮಯ್ಯಗೆ ರಾಜ್ಯದ ಪ್ರಬಲ ಸಮುದಾಯಗಳ ವಿರೋಧ ಸಂಕಷ್ಟ ತಂದೊಡ್ಡುವ ಆತಂಕ ಹೆಚ್ಚಾಗಿದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಸದ್ಯ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಳ್ಳುವ ತಂತ್ರಕ್ಕೆ ಮೊರೆ ಹೋಗಿದ್ದು, ಫೈನಲ್ ಆಗಿ ನಾಳೆ ಡಿಸಿಷನ್ ಡೇ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಹೆಚ್ಚಾಗಿದೆ. Durgesh Naik, political bureau, guarantee news.